ನಮಸ್ಕಾರ. ಇಲ್ಲಿ ಕೊಲಾಬ್ರೇಟ್ ಮಾಡಿ 4 ಇದರಲ್ಲಿ ಹಾಕಿದ್ದಾರೆ. ಒಂದು ಬಂದ್ಬಿಟ್ಟು ಓರಿ ಸಾಮ್ರಾಜ್ಯ, ಕರುನಾಡು ಓರಿ ಸಾಮ್ರಾಜ್ಯ ಅಂತ. ಮತ್ತು ಇನ್ನೊಂದು ಬಂದ್ಬಿಟ್ಟು ಒನ್ ಲವ್ ಡಾಟ್ ಹಳ್ಳಿಕಾರ್ ಅದೊಂದು. ಆಮೇಲೆ Hallikar king, Hallikar sorry king maker Hallikar KA 11, Hallikar lover 2023 ಅಂತ. ನಿಮ್ಮೆಲ್ರಿಗೂ ಹೇಳೋದೊಂದೇ, ವಿಡಿಯೋ ಮಾಡಿದ್ದೀರಲ್ಲ ನೀವು, ಏನಂತ ವರ್ಷ 9 ಕಾಲ ಹುಲ್ಲಾಕೋನು ರೈತನು ಸುಮ್ಮನೆ ಶೋಕಿಗೋಸ್ಕರ ಅಂತ. ಸ್ವಾಮಿ, ನೀವು ಹೋಗಿ ವೀಡಿಯೋ ಮಾಡಿದಿರಲ್ಲ, ಅವ್ರ ಮನೆಯಲ್ಲೂ ವರ್ಷ 9 ಕಾಲ ಹುಲ್ಲಾಕಿರೋದಿಲ್ಲ, ನನ್ನ ಮನೆಗೆ ಹೋಗಿರೋ ಎತ್ತುಗಳೇ ಸುಮಾರಿದ್ದಾವೆ. ನೀವು ವೀಡಿಯೋದವರು ಬೇಕಂತ ಮಾಡ್ತಿರೋ ಬೇಡ ಅಂತ ಮಾಡ್ತಿರೋ ಗೊತ್ತಿಲ್ಲ. ಈ ಕಾಂಟ್ರವರ್ಸಿ ಮಾತುಗಳು ಮಾತಾಡಿದಾಗ ನಾನು ಬಂದು ಮಾತಾಡಲೇಬೇಕು. ಯಾಕಂತಂದರೆ ಇದು ನನ್ನ ಒಬ್ಬನಿಗೆ ಇಂಪ್ಯಾಕ್ಟ್ ಆಗ್ತಾ ಇಲ್ಲ, ಓರಿ ಸಾಕ್ತಕ್ಕಂಥವ್ರಿಗೆ ಎಲ್ರಿಗೂ ಇಂಪ್ಯಾಕ್ಟ್ ಆಗ್ತೈತೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಓರಿ ಒಂದೇ ಮನೆಯಲ್ಲಿ ಹುಟ್ಟಿದಾಗಿಂದ ಸಾಯೋವರೆಗೂ ಇಕ್ಕೊಳಕ್ಕಾಗಲ್ಲ, ಇರೋದು ಇಲ್ಲ. ಬಸವಣ್ಣು ಮೆರೀತಾ ಇರಬೇಕಂದ್ರೆ ಒಂದು ಮನೆಯಿಂದ ಒಂದು ಮನೆಗೆ ಹೋಗಬೇಕು. ಅದ್ರನ್ನ ನೀನು 2 ಲಕ್ಷ ಬಿಡ್ತಾರೆ, 3 ಲಕ್ಷ ಬಿಡ್ತಾರೆ ಅಂದ್ರೆ ಏನು ನಿಮ್ಮ ಅಪ್ಪನ ಮನೆ ದುಡ್ಡು ಬಿಡ್ತಾ ಇದೆಯಾ? ಅವ್ರು ದುಡ್ದಿರೋ ದುಡ್ಡು ಅವ್ರು ಕೆಚ್ಚಾಗಿ ಬಿಡ್ತಾವ್ರೆ. ಒಂದು ದಿನಕ್ಕೆ 2 ಲಕ್ಷ ಬಿಡ್ತಾನೆ ಅಂದ್ರೆ ಅವ್ನ ಕೆಚ್ಚೆಷ್ಟು? ನೀನು ಒಂದು ವೀಡಿಯೋಕ್ಕೆ 5,000 ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ಲಕ್ಷ ಓಡಬೇಕು ನಿನ್ನ ವೀಡಿಯೋ? ನೀನು ವೀಡಿಯೋ ಓಡಿಸೋದಕ್ಕೋಸ್ಕರ ನೀನು ಯಾರ್ಯಾರನ್ನೋ ಅವ್ರ ಪ್ರತಿಷ್ಠೆಗಳನ್ನ, ಅವ್ರು ಬದುಕಿರೋ ಬದುಕುಗಳನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ಕರೆಕ್ಟಾ? ಈ ಚಾನಲ್ಗಳವ್ರಿಗೆ ನಾನು ಹೇಳೋದೊಂದೇ, ನೀವು ಚಾನಲ್ಲೋ ಇಲ್ಲ ಇನ್ಸ್ಟಾಗ್ರಾಮೋ ನನಗೆ ಗೊತ್ತಿಲ್ಲ. ನಾನು ಹಳ್ಳಿಕಾರನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವಾಗ ಏನು ಹಳ್ಳಿಕಾರ್ ಲವರ್, ಏನು ಹಳ್ಳಿಕಾರ್ ಇದು ಅಂತ ಹಾಕ್ಕೊಂಡಿದ್ರಲ್ಲ ನೀವು, ಅವತ್ತು ಯಾಕೆ ಹಾಕಿಲ್ಲ ನೀವು? ನಾನು ಬರಕ್ ಮುಂಚೆ ನೀನು ಹಾಕಿದ್ರೆ ಇದೇ ಸಪ್ಲಮ್ನಾಗ ನಡಿ ಜಾತ್ರೆನ ಕಾಲು ಕೆಳಗೆ ನಾನು ನುಗ್ತೀನಿ, ಇಲ್ಲಾಂದ್ರೆ ನೀವೇನಾತೀರಾ? ಹಳ್ಳಿಕಾರ್ ಹಳ್ಳಿಕಾರ್ ಅಂತ ನಾನು ಬ್ರ್ಯಾಂಡ್ ಇದು, ಕರ್ನಾಟಕದ ಬ್ರ್ಯಾಂಡ್ ಇದು, ಜೈ ಹಳ್ಳಿಕಾರ್ ಅಂತ ನಾನು ಎಲ್ಲರ ಬಾಯಲ್ಲೂ ಹೇಳ್ಸಿದ್ದೀನಿ, ಅರ್ಥ ಆಯ್ತಾ? ಇದ್ರನ್ನ ಯಾವ್ದ್ಯಾವ್ದೋ ರೀತಿನಲ್ಲಿ ನಿಮಗೆ ಬೇಕಾದಂಗೆ ತಿರ್ಕೊಳಕ್ ಬಂದರೆ ನಾನು ಬಿಡಲ್ಲ. ನಾನು 3 ವರ್ಷದಿಂದ ಇದೇ ಸಪ್ಲಂ ಜಾತ್ರೆನಲ್ಲಿ ನಮ್ಮ ಸ್ನೇಹಿತರನ್ನ ಹಾಕ್ಕೊಂಡು ಹೊಸಕೋಟೆ ಭರತ್ ಅವ್ರನ್ನ 87 ಗ್ರಾಮು ಚಿನ್ನ ಕೊಡಿಸ್ದೆ. ಹೋದನೇ ವರ್ಷ ನಾನು ಇರಿಲ್ಲ, ಕೆಲವರೆಲ್ಲ ವೀಡಿಯೋಗಳು ಮಾಡಿದ್ರಲ್ಲ, ಯಾಕೆ ಅವ್ರಿಗೆ ಬೀಜಗಳು ಹುಟ್ಟಿಲ್ಲ? ಕೊಡಕ ಪ್ರೈಸ್ನ ಕೊಡಕ ಇಲ್ಲ, ರೈತರು ತಗೊಳಲ್ಲ ಅಂದ್ರ ಅದು ಬೇಡ. ಈ ವರ್ಷ ಕೇಳಿದ್ರು ನನ್ನ, ನಾನು ಮಾಡಲ್ಲ ಅಂದೆ. ಯಾಕಂದ್ರೆ ಮಾರ್ಚಲ್ಲಿ ರೇಸ್ ಐತೆ, ನಾನು ಮಾಡಲ್ಲ ಅಂದೆ. ಯಾರೋ ಕೊಡೋರು ಕೊಡ್ಲಿ ಬರ್ರಿ, ತಾಕತ್ತಿರೋರು. ಇಷ್ಟೆಲ್ಲ ಮಾತಾಡೋಕ್ಕಾಗ್ತೈತೆ. ಕಾಂಟ್ರವರ್ಸಿ ಮಾತುಗಳು ಅವ್ರನ್ನ ಇವ್ರನ್ನ ಹೀಯಾಳ್ಸ್ಕೊಂಡು ಬೆಳೆದ್ರೆ ಅಪ್ಪನ ಕುಡ್ದಂಗೆ ಬೆಳಿಬೇಕು, ಕಂಡೋನ್ ಕುಡ್ದಂಗೆ ಬೆಳೆಯೋದಲ್ಲ. ಇನ್ನೊಬ್ಬನ ಹೆಸ್ರು ಹೇಳ್ಕೊಂಡು ಇನ್ನೊಬ್ರನ್ನ ಟೀಕೆ ಮಾಡ್ಕೊಂಡು ಬೆಳೆಯೋನು ಮಿಂಡ್ರಿಗಳು ಅಂತ ನಾನು ಹೇಳೋದು, 7 ಮಿಂಡ್ರಿಗಳು ಅಂತ ಹೇಳ್ತೀನಿ ನಾನು. ಇವತ್ತವರೆಗೂ ಯಾರ ಬಗ್ಗೆನಾದರೂ ಇಲ್ಲ ಯಾರ ಓರಿ ಬಗ್ಗೆನಾದರೂ ನಾನು ಮಾತಾಡಿದ್ರೆ ಡೈರೆಕ್ಟಾಗಿ ಹಾಕ್ರಿ ನಿಮ್ಮ ಇದರಲ್ಲಿ, ನಾನು ಒಪ್ಕೊತೀನಿ. ಓರಿಯ ಬಗ್ಗೆ ಮಾತಾಡಿದ್ದೀನಿ ಯಾವಾಗ ಅಂತಂದರೆ ಬೇರೆ ಓರಿಗಳನ್ನ ಟೀಕೆ ಮಾಡಿ ನೀನು ಬಿಸ್ನೆಸ್ ಮಾಡೋಕ್ಕೆ ಬಂದಾಗ ಮಾತಾಡಿದ್ದೀನಿ, ಅರ್ಥ ಆಯ್ತಾ? ಕರ್ನಾಟಕದಲ್ಲಿ ನಾನೇ ನಂಬರ್ 1, ನಾನು ಬಿಟ್ಟರೆ ಇನ್ನಿಲ್ಲ ಅಂತ ನಾನು ಎಲ್ಲೂ ಹೇಳಿಲ್ಲ. ಹೇಳಿದ್ದೀನಾ?
ಈ ಕೆಲವರು ವೀಡಿಯೋ ಮಾಡ್ತಕ್ಕಂಥವ್ರು ಹುಲ್ಲಾಕೋದೇನೋ, ನಾನು ಮನೆ ಹತ್ರ ಹುಲ್ಲು ಖರ್ಚಾಗೋದೆಷ್ಟು, ನಾನು ಮನೆ ಹತ್ರ ದಿನ ಬಂದು ಹೋಗೋವ್ರ ಖರ್ಚೆಷ್ಟು, ದನ ಸಾಕ್ತಾ ಇದ್ದೀನಿ ದನದ ಖರ್ಚೆಷ್ಟು, ಬಂದು ಕಣ್ಣಾಗ ನೋಡಿಬಿಟ್ಟು ಆಮೇಲೆ ಇನ್ನೊಬ್ರು ಕಂಪೇರ್ ಮಾಡಿ ಮಾತಾಡ್ರಿ. ನಾವು ಓರಿಗಳು ಕಟ್ಟಬೇಕು ಅಂತ ಅಂದಾಗ ನಾವು ಜಮೀನುಗಳನ್ನ.